टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಈಗ ಇದೆಲ್ಲವೂ ಕೂಡ ಪ್ರೀ ಪ್ಲ್ಯಾಂಡ್ ಅಂತ ಅನ್ಸುತ್ತಾ? ಎಲ್ಲೋ ಒಂದ್ ಕಡೆ ಕೂತು.
Well planned sir, well planned sir, well planned. ಇವಾಗ ಈಗ ಇಷ್ಟೆಲ್ಲ ನಡೆದಿದೆಯಲ್ಲ, Darshan ಜಾಗದಲ್ಲಿ ನಾನಿದ್ದರೆ ಹೆಂಡತಿ ಕೆಲವೊಂದು ಸ್ಟೇಟ್ಮೆಂಟ್ ಕೊಡಿಸ್ತಾ ಇದ್ದೆ, ಇದಕ್ಕೆ ನಮ್ಗೆ ಸಂಬಂಧ ಇಲ್ಲ, ತಗೊಂಡಾಗ ಹಗ್ಗ ಹಾಕ್ರಿ ಅಂತ. ಎಲ್ಲಿ ಎಲ್ಲಿ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟು? ಏನೋ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡಬಾರ್ದು ಅಂತ ಹೋಗಿ ಓ ಎಸ್ ಆಗಿ ಸ್ಟೇ ತರಕ್ಕಾಗತ್ತೆ. ಬೇರೆಯವ್ರ ಹೆಣ್ಮಕ್ಳಿಗೆ ಬಾಯಿಗೆ ಬಂದಂಗೆ ಸೊಂಟದ ಕೆಳಗಡೆ ಏನು ಬೇಕಾದ್ರೆ ಮಾತಾಡ್ಬೋದಾ? ಹಾಂ, ಆಮೇಲೆ ಈ ಥರ ಮಾಡಿದ್ರೆ ಅವಳು ಕೂಡ, I mean Ramya ಏನಿದ್ದಾಳೆ, she is also a former M P, ಗೌರವಯುತವಾದಂಥ ಕುಟುಂಬದಿಂದ ಬಂದಂತವಳು ಒಂದು ಎಂ ಪಿ ಆಗೋದು, ಒಂದು ಎಂಟು ಲಕ್ಷ ಹತ್ತು ಲಕ್ಷ ಜನ ಓಟ್ ಹಾಕಿ ಎಂ ಪಿ ಮಾಡ್ತಾರೆ. ಒಬ್ಬ ಜನಪ್ರತಿನಿಧಿ, ಫಾರ್ಮರ್ ಜನಪ್ರತಿನಿಧಿ, ಒಬ್ಬ ಕಾಂಗ್ರೆಸ್ ಜನಪ್ರತಿನಿಧಿನೇ ಬಿಡಲ್ಲ ಇವನ ಇವನ ಇವನು ಹುಳ ಗ್ಯಾಂಗು ಅಂತಂದ್ರೆ ಕಾಂಗ್ರೆಸ್ ಅವ್ರು ಏನ್ ಮಾಡ್ತಾವ್ರೆ? ಕಾಂಗ್ರೆಸ್ ಅವರು ಸ್ಟಾರ್ ಚ ಸ್ಟಾರ್ ಚಂದ್ರಿಗೆ ಕ್ಯಾನ್ವಾಸಿಂಗ್ ಮಾಡಿಸ್ಕೊಂಡು ಇವನನ್ನ ಇವನನ್ನ ಈ ಮಟ್ಟಕ್ಕೆ ಬೆಳೆಸಿದ್ರೆ ಸಮಾಜ ಗತಿ ಹೆಂಗೆ ಅಂದ್ರೆ, ಸಮಾಜ ಹೆಂಗನ ಹಾಳಾಗಿ ಹೋಗ್ಲಿ, ಕಾಂಗ್ರೆಸ್ ಅವ್ರಿಗೆ Darshan ಚೆನ್ನಾಗಿರ್ಬೇಕು, ಅವ್ನಿಗೇನು ತೊಂದರೆ ಆಗ್ಬಾರ್ದು. ಮೊನ್ನೆ ನೋಡಿ, ಒಬ್ಬ ಆರೋಪಿಗೆ ಕೇಂದ್ರ ಸರ್ಕಾರದ ಸಿ ಎಸ್ ಎಫ್ ಏರ್ಪೋರ್ಟಲ್ಲಿ ಸೆಕ್ಯೂರಿಟಿ ಕೊಡ್ತದೆ. I have written to ಏನೋ ಏರ್ಪೋರ್ಟ್ ಸೆಕ್ಯೂರಿಟಿ, ನಾನು ನಾಳೆ ಬರ್ತಾ ಇದ್ದೀನಿ, ನನಗೂ ಸಿ ಎಸ್ ಎಫ್ ಕೊಡಿ ಅಂತ. ಅಲ್ಲ, ಈ ಪುಕ್ಸಟ್ಟೆ ಈ ಥರ ಎಲ್ಲ ಪ್ರಮೋಷನ್ಗಳು ಇವನ್ನ ಮಾಡಿದ್ರೆ ಎಲ್ಲಿ ಉದ್ಧಾರ ತಾನೆ, ಎಲ್ಲಿ ಉದ್ಧಾರ ಮಾಡಕ್ ಬಿಡ್ತಾನೆ ಇವನು ಹಾ ಸಮಾಜನ? ಆಮೇಲೆ is not ಡಿಸೋನಿಂಗ್. ಯಾಕೆ ನಾನು ಅವ್ನು ಪರ್ಟಿಕ್ಯುಲರ್ ಆಗಿ ಅವ್ನು Darshan ಹೆಸರು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವನು ಇದುವರೆಗೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ನನಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ. ಡಿಸೋನ್ ಮಾಡಿಲ್ಲ ಅಂತಂದ್ರೆ ಇವನ ಜವಾಬ್ದಾರಿ ಇಟ್ಕೊಳ್ಳೇಬೇಕಲ್ವ ನಾವು. ಆಮೇಲೆ ಸಮಾಜ ಅಂದ್ರೆ ಏನು, ಇವ್ರ ಮನೆ ಆಸ್ತಿ ಅನ್ಕೊಂಬಿಟ್ಟವ್ರ? ಇವನೇನು ಮಾಫಿಯಾನ? ಸ್ಟಾರ್ ಹೋಟ್ಲಲ್ಲಿ ಸ್ಟಾರ್ ಆಗಿರೋ ಅಂತಂದ್ರೆ ಶೆಡ್ಗೆ ಹೋಯ್ತಾನೆ, ಮನೆಗೆ ಹೋಗೋ ಅಂದ್ರೆ ಪಕ್ಕದ ಮನೆಗೆ ಹೋಯ್ತಾನೆ. ಏನು ಬಾಳ್ ಬಾಳೋದು? ನನಗಂತೂ ನಿಜವಾಗ್ಲಿದು ಒಂಥರ ಏನೋ, I really can't, I don't have any words to use for this fellow. ಏನು ಪರೋಡಿಗಳು ಅನ್ಕೊಂಬಿಟ್ಟ ನಮ್ಮನ್ನ? ನಾವು ಟಿಕೆಟ್ ತಗೊಂಡ್ರೆ ಇವ್ನು ಹೀರೋ. ಒಬ್ಬ ಪ್ರೊಡ್ಯೂಸರ್ ಉಮಾಪತಿ ಅವ್ನು ಕಾಸು ಹಾಕಿದ್ರೆ ಇವನ್ ಕಾರ್ ಬರ್ತದೆ, ಮನೆ ಬರ್ತದೆ, ಬಂಗ್ಲೆ ಬರ್ತದೆ, ಫಾರ್ಮ್ ಹೌಸ್ ಬರ್ತದೆ. ಇಲ್ಲ ಅದು ಯಾವ ಬರ್ತದೆ? ಇಂಪೋರ್ಟೆಡ್ ಕಾರು, ಇಂಪೋರ್ಟೆಡ್ ಬಟ್ಟೆ ಎಲ್ಲ ಪ್ರೊಡ್ಯೂಸರ್ಗಳು ಹಾಕಿದ್ರೇನೆ. ಆ ಪ್ರೊಡ್ಯೂಸರ್ಗಳಿಗೆ ಉದ್ಧಾರ ಆಗೋದು ಯಾವಾಗ? ನಮ್ಮಂಥವ್ರು ಟಿಕೆಟ್ ತಗೊಂಡು ನೋಡ್ದಾಗೇನೆ. ಎರಡೂ ಮಾಡಿಲ್ಲ ನೀನು ಎಲ್ಲಿರೋ ಆತ್ಯಾ? ಏನು ಬರೀ ಹಂಗಾರೆ ಮಾಫಿಯಾ ಮಾಡ್ಕೊಂಡೆ ಇರಂಗಿದ್ರೆ ಹೋಗಿ ಅಂಡರ್ ವರ್ಲ್ಡ್ಗೆ ಮಾಡ್ಕೊಂಡು ಹೋಗಿ, ಬೇಜಾನ್ ಜನ ಅವ್ರೆ, ಜೈಲಿಂದನೂ ಅಂಡರ್ ವರ್ಲ್ಡ್ ಮಾಡ್ತಾರೆ, ಇಲ್ಲಿಂದ ಇಲ್ಲೂ ಆಚೆ ಇದ್ಕೊಂಡು ಮಾಡ್ತಾರೆ, ಹೋಗಿ ಅವ್ರ ಜೊತೆ ಸೇರ್ಕೋ. ಈ ಇಂಡಸ್ಟ್ರಿನ ಕುಲ್ಗೆಡ್ಸ್ತೀಯಾ? ಆಮೇಲೆ ರಾಜ್ಕುಮಾರ್, ವಿಷ್ಣುವರ್ಧನ್, ಆರ್ತಿ, ಭಾರತಿ ಇಂಥ ಜನ ಇದ್ದಂಥ ಸೌಮ್ಯವಾದಂಥ ಜನ ಒಳ್ಳೊಳ್ಳೆ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಮನರಂಜನೆ ಸರ್, ಇದು ಮಾಫಿಯಾ ಅಲ್ಲ. ಕನ್ನಡ ಇಂಡಸ್ಟ್ರಿ ಅನ್ನೋದು ಮನರಂಜನೆ. ನಮ್ಗೇನೋ ಬೇಜಾರಾಗಿರುತ್ತೆ, ಒಂದು ಫಿಲಮ್ ನೋಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ ಅಂತ. ಬರೀ ಅಲ್ಲಿ ಗಲಾಟೆಗಳು, ಬರೀ ಅಲ್ಲಿ ಅಂಡರ್ ವರ್ಲ್ಡ್ ಅಂತಂದ್ರೆ ಸರ್, ಈ ಒಂದು ಇಂಡಸ್ಟ್ರಿನ ಎಲ್ಲಿ ತಗೊಂಡೋಗಿ ಕುಲ್ಗೆಡಿಸ್ತಾ ಇದ್ದಾರೆ?